ಇವತ್ತು ನಿಮಗೆ ಎರಡು ಬೇಜಾರಿನ ವಿಷಯ ಹೇಳ್ತೀನಿ. ಮೊದಲನೇದು, ಭಾರತ ಸೈಬರ್ ಕ್ರಿಮಿನಲ್ಗಳ ಸ್ವರ್ಗ. ಇಲ್ಲಿ ಯಾರು ಯಾವ scam ಮಾಡಿದ್ರು ಕೇಳೋರೇ ಇಲ್ಲ. ನೀವು ನಂಬಿದ್ರು ನಂಬಿಲ್ಲ ಅಂದ್ರು ಇದೇ ಸತ್ಯ. ಪ್ರತಿದಿನ ನಮ್ಮ ದೇಶದಲ್ಲಿ ಚಿತ್ರ ವಿಚಿತ್ರ scam ಗಳು ನಡೀತಾನೆ ಇರ್ತವೆ. ಆದ್ರೆ ಭಾರತ ಸರ್ಕಾರಕ್ಕೆ ಸೈಬರ್ ವಂಚಕರನ್ನ ಹಿಡಿಯೋದ್ ಹಂಗಿರ್ಲಿ, ಸೈಬರ್ ಸೆಕ್ಯೂರಿಟಿ ಸ್ಪೆಲ್ಲಿಂಗ್ ಕೂಡ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಇನ್ನು ಎರಡನೇ ಬೇಜಾರಿನ ವಿಷಯ ಅಂದ್ರೆ, ನಮ್ ದೇಶದಲ್ಲಿ ಏನೂ ಗೊತ್ತಿಲ್ದಿರುವಂತ ದಡ್ರು ಸೈಬರ್ ವಂಚಕರಿಂದ ಮೋಸ ಹೋಗುವಂತ ಚಾನ್ಸಸ್ ತುಂಬಾನೇ ಕಮ್ಮಿ. ಆದ್ರೆ ಯಾರು ಎಜುಕೇಟೆಡ್ಗಳಿರ್ತಾರೆ, ಯಾರು ಟೆಕ್ನಾಲಜಿ ಬಗ್ಗೆ ಸ್ವಲ್ಪ ತಿಳ್ಕೊಂಡಿರ್ತಾರೆ, ಅವರೇ ಜಾಸ್ತಿ ಮೋಸ ಹೋಗ್ತಿದ್ದಾರೆ. ಇವತ್ತು ದೊಡ್ಡ ದೊಡ್ಡ ಡಿಗ್ರಿಗಳು ಎಲ್ಲರ ಹತ್ರನೂ ಇದೆ, ಆದ್ರೆ ಚಿಕ್ಕ ಕಾಮನ್ ಸೆನ್ಸ್ ಯಾರ ಹತ್ರನೂ ಇಲ್ಲ. ಇವತ್ತು ನಿಮ್ ಕಾಮನ್ ಸೆನ್ಸ್ಗೆ ಸಂಬಂಧಪಟ್ಟಿರುವಂತ ಒಂದು ಸೈಬರ್ ಕ್ರೈಮ್ ಬಗ್ಗೆ ಹೇಳ್ತೀನಿ. ಮಿಸ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ನಿಮ್ ಮನೆ ಅಡ್ರೆಸ್ಗೆ ಒಂದು ಪಾರ್ಸೆಲ್ ಬರುತ್ತೆ, ಆದ್ರೆ ನೀವು ಅದನ್ನ ಆರ್ಡರೇ ಮಾಡಿರಲ್ಲ. ಸೊ ಡೆಲಿವರಿ ಬಾಯ್ ಹತ್ರ ಇದು ನಮ್ದಲ್ಲ, ವಾಪಸ್ ತಗೊಂಡೋಗಿ ಅಂತ ಹೇಳ್ತೀರಾ. ಆದ್ರೆ ಆ ಡೆಲಿವರಿ ಬಾಯ್ ಹೇಳ್ತಾನೆ, ಸರ್ ನಿಮ್ಮನೆ ಅಡ್ರೆಸ್ಗೆ ಆರ್ಡರ್ ಆಗಿರೋದು, ಆಲ್ರೆಡಿ ಪೇಮೆಂಟ್ ಕೂಡ ಮಾಡಿದ್ದಾರೆ, ನಿಮ್ದೇ ಇರಬೇಕು, ತಗೊಳ್ಳಿ ಅಂತ. ಇದನ್ನ ಕೇಳಿದ ತಕ್ಷಣ ನಿಮ್ ಮನ್ಸಲ್ಲಿ ಒಂದು ಚಿಕ್ಕ ಆಸೆ ಹುಟ್ಟುತ್ತೆ, ಹೌದಾ, ಆಲ್ರೆಡಿ ಪೇಮೆಂಟ್ ಆಗಿದ್ಯಾ, ತಗೊಂಡ್ಬಿಡ್ಲಾ ಹಂಗಿದ್ರೆ ಅಂತ. ಆದ್ರೂ ಒಂದ್ ಕನ್ಫ್ಯೂಷನ್, ಏನ್ ಮಾಡೋದು ಅಂತ. ಅವಾಗ್ಲೇ ಡೆಲಿವರಿ ಬಾಯ್ ನಿಮ್ ಯೋಚನೆಗೆ ಸ್ವಲ್ಪ ಮಸಾಲ ಹಾಕ್ತಾನೆ. ನೋಡಿ ಸರ್, ನೀವಿವಾಗ ತಗೊಂಡಿಲ್ಲ ಅಂದ್ರೆ ಸುಮ್ನೆ ಕಂಪನಿಗೆ ವಾಪಸ್ ಹೋಗುತ್ತೆ, ಯಾರಿಗೂ ಲಾಭ ಇಲ್ಲ, ನನ್ ಮಾತ್ ಕೇಳಿ ತಗೊಂಬಿಡಿ, ಆಲ್ರೆಡಿ ಪೇಮೆಂಟ್ ಆಗಿದೆ ಅಲ್ವಾ, ನಿಮ್ ಗಂಟೆನ್ ಹೋಗುತ್ತೆ, ಸುಮ್ನೆ ವಾಪಸ್ ಕೊಟ್ಟು ಕಂಪನಿಗೆ ಯಾಕೆ ಲಾಭ ಮಾಡ್ತೀರಾ ಅಂತಾನೆ. ನಿಮ್ಗೂ ಅವ್ನು ಹೇಳೋದು ಸರಿ ಅನ್ಸುತ್ತೆ. ದುರಾಸೆಗೆ ಬಿದ್ದು ನೀವು ಅದನ್ನ ತಗೊಂಡ್ಬಿಡ್ತೀರಾ. ಇಲ್ಲೇ ಇರೋದು ಟ್ವಿಸ್ಟ್. ಅಂದ್ರೆ ಆ ಪಾರ್ಸೆಲ್ ಒಳಗಡೆ ಏನ್ ಬಾಂಬ್ ಇರಲ್ಲ, ತಲೆ ಕೆಡಿಸ್ಕೋಬೇಡಿ. ಇವಾಗ ಡೆಲಿವರಿ ಬಾಯ್ ನಿಮ್ಗೆ ಪಾರ್ಸೆಲ್ ಕೊಟ್ಟು, ಸರ್ ಆರ್ಡರ್ ಡೆಲಿವರಿ ಆಗಿರೋದಕ್ಕೆ ಒಂದು ಕನ್ಫರ್ಮೇಶನ್ OTP ಬರುತ್ತೆ ಹೇಳಿ ಅಂತಾನೆ. ನೀವು ಬಿಟ್ಟಿ ಪಾರ್ಸೆಲ್ ಸಿಕ್ಕಿರೋ ಖುಷಿಗೆ OTP ಹೇಳ್ಬಿಟ್ಟು ಹೋಗ್ತೀರಾ. ಮನೆ ಒಳಗಡೆ ಹೋಗಿ ಕ್ಯೂರಿಯಾಸಿಟಿಯಿಂದ ಆ ಪಾರ್ಸೆಲ್ ಓಪನ್ ಮಾಡಿ ನೋಡಿದ್ರೆ ಅದ್ರೊಳಗಡೆ ಒಂದು ಚೊಂಬೋ ಲೋಟನೋ ಇರುತ್ತೆ. ಅಯ್ಯೋ ಇಷ್ಟೇನಾ ಅಂತ ನಿಮ್ಗೊಂದ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆದ್ರೂ ಸರಿ ಇಷ್ಟಾದ್ರೂ ಸಿಕ್ತಲ್ಲ ಅಂತ ಖುಷಿ ಪಡ್ಬೇಕಾದ್ರೆ ನಿಮ್ಮನ್ನ ಹುಡ್ಕೊಂಡು ಇನ್ನೊಂದು ಚೊಂಬು ಬರುತ್ತೆ. ಆದ್ರೆ ಅದು ಪಾರ್ಸೆಲ್ ಅಲ್ಲ, ಮೆಸೇಜ್ ರೂಪದಲ್ಲಿ ಬರುತ್ತೆ. ನೀವು ಏನ್ ಮೆಸೇಜ್ ಇರ್ಬೋದು ಅಂತ ಓಪನ್ ಮಾಡಿ ನೋಡಿದ್ರೆ ನಿಮ್ಮ ಅಕೌಂಟ್ ಅಲ್ಲಿರುವಂತ ದುಡ್ಡೆಲ್ಲ ಟಕಟಕ ಅಂತ ಕಟ್ ಆಗ್ತಿರುತ್ತೆ. ಅವಾಗ್ಲೇ ನಿಮ್ಗೆ ಗೊತ್ತಾಗೋದು, ಅಯ್ಯೋ ನಾನ್ ಮೋಸ ಹೋಗ್ಬಿಟ್ಟಿದೀನಿ ಅಂತ. ಆದ್ರೆ ಅಷ್ಟ್ರಲ್ಲಿ ಕಾಲ ಮೀರೋಗಿರುತ್ತೆ. ಆಕ್ಚುಲಿ ಇಲ್ಲೇನಾಗಿರುತ್ತೆ ಅಂದ್ರೆ, ಆ ಸ್ಕ್ಯಾಮರ್ಸ್ OTP ಕೇಳೋದು ನಿಮ್ಮ ಆರ್ಡರ್ ಡೆಲಿವರಿ ಕನ್ಫರ್ಮೇಶನ್ಗಲ್ಲ, ನಿಮ್ಮ ಫೋನ್ ಪೇ, ಗೂಗಲ್ ಪೇಗಳನ್ನ ಆಕ್ಸೆಸ್ ಮಾಡೋದಕ್ಕೆ. ಆದ್ರೆ ನೀವು ದಡ್ರ ತರ ಬಿಟ್ಟಿ ಪಾರ್ಸೆಲ್ ಸಿಕ್ಕಿರೋ ಖುಷಿಗೆ ಸರಿಯಾಗಿ ಅಬ್ಸರ್ವ್ ಮಾಡದೆ ಅವ್ರಿಗೆ OTP ಹೇಳ್ಬಿಟ್ಟು ಬಂದಿರ್ತೀರಾ. ಇವಾಗ ನಿಮಗೊಂದು ಡೌಟ್ ಬರ್ಬೋದು, ಅಷ್ಟಕ್ಕೂ ಸ್ಕ್ಯಾಮರ್ಸ್ಗೆ ನಮ್ಮ ಮನೆ ಅಡ್ರೆಸ್ಸು, ನಮ್ಮ ಫೋನ್ ನಂಬರ್ ಎಲ್ಲ ಹೆಂಗ್ ಗೊತ್ತಾಗುತ್ತೆ ಅಂತ. ಇದಕ್ಕೆ ಉತ್ತರ ತುಂಬಾ ಸಿಂಪಲ್. ಈ ಡಿಜಿಟಲ್ ಯುಗದಲ್ಲಿ ಪ್ರೈವೇಸಿ ಅನ್ನೋದು ಇಲ್ವೇ ಇಲ್ಲ. ನೀವೇ ನಿಮ್ಮ ಇನ್ಫಾರ್ಮೇಶನ್ಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ, ಬೇರೆ ಬೇರೆ ಮೊಬೈಲ್ ಅಪ್ಲಿಕೇಶನ್ಗಳಲ್ಲಿ, ವೆಬ್ಸೈಟ್ಗಳಲ್ಲಿ, ಶಾಪಿಂಗ್ ಮಾಲ್ಗಳಲ್ಲಿ, ಹಿಂಗೆ ಎಲ್ಲಂದ್ರಲ್ಲಿ ಕೊಟ್ಟಿರ್ತೀರಾ. ನಿಮಗೇನ್ ಅನ್ಸುತ್ತೆ, ನಿಮ್ಮ ಇನ್ಫಾರ್ಮೇಶನ್ಗಳೆಲ್ಲ ಸೆಕ್ಯೂರ್ ಆಗಿರುತ್ತೆ ಅಂತನಾ? ಚಾನ್ಸೇ ಇಲ್ಲ. ಆಕ್ಚುಲಿ ದೊಡ್ಡ ದೊಡ್ಡ ಕಂಪನಿಗಳು ನಿಮ್ಮ ಡಾಟಾನ ಡಾರ್ಕ್ ವೆಬ್ ಅಲ್ಲಿ ಮಾರ್ಕೊಂತವೆ. ಅಂತ ಡೇಟಾನ ಖರೀದಿ ಮಾಡುವಂತಹ ಸ್ಕ್ಯಾಮರ್ಗಳು ಆಮೇಲೆ ನಿಮ್ಮ ಇನ್ಫಾರ್ಮೇಶನ್ ಗಳನ್ನ ನಿಮ್ಮ ವಿರುದ್ಧನೇ ಬಳಸ್ಕೊಂತಾರೆ. ಸೊ ಹಂಗಾಗಿ ನಮ್ದು ಅಲ್ದೇ ಇರುವಂತಹ ವಸ್ತುಗಳಿಗೆ ಆಸೆ ಪಡಬೇಡಿ, ಮತ್ತೆ ನಿಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಗಳನ್ನ ಸಿಕ್ ಸಿಕ್ಕಲ್ಲೆಲ್ಲ ಶೇರ್ ಮಾಡಬೇಡಿ. ನಿಜವಾಗ್ಲೂ ಅದರ ಅನಿವಾರ್ಯತೆ ಬಂದಾಗ ಮಾತ್ರನೇ ಶೇರ್ ಮಾಡಿ. ಮತ್ತೆ ಇಂಥ scam ಗಳಿಂದ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿನ ಬಚಾವ್ ಮಾಡೋದಕ್ಕೆ ಈಗಲೇ ಈ ವಿಡಿಯೋನ ಶೇರ್ ಮಾಡಿ.